ಈ ಕಾಂಗ್ರೆಸ್ ನಿಂತೈತೆ, ಮಳೆನೇ ಬಂದಿಲ್ಲ, ಎಲ್ಲ ಬಿಸಿಲು ಒಣಗ್ತವ್ರೆ.
ಹಾಂ,
ಹಾಂ
ಎಲ್ಲ ಬರಗಾಲ ಮೇಲ್ಗಿಡದ.
ಅಂದರೆ ಕಾಂಗ್ರೆಸ್ ಬಂದರೆ ಮಳೆ ಬರುತ್ತೆ.
sir, B J P B J P ಬಂದರೆ ಮಳೆ ಪಕ್ಕ ಬರುತ್ತೆ.
ನಮ್ಮ ಯಡಿಯೂರಪ್ಪನವ್ರು ಕೂತಾಗ ಭಾರಿ ಮಳೆ ಬಂತು.
ಅಯ್ಯೋ ಏನು ಸರ್, ಮನೆಯಿಂದ ಈಚೆಗೆ ಬರೋಕ್ಕಾಯ್ತಿಲ್ಲ ಸರ್ ಮಳೆ ಹಂಗಿತ್ತಿತ್ತು.
ಎಲ್ಲಿ ಬಂತೀಗ?
ನಾವು ಮಳೆ ಚಳಿ ನಡ್ಕ ಹೋಗ್ತಿದ್ದೋ ನೋಡಿ. ಈಗ ಬಾಸ್ಕೆಟ್ ನೈಟು ಮನೆ ಕೇಳೋಕ್ಕಾಯ್ತಿಲ್ಲ ನಾವು, ಈಚೆಗೆ ಎತ್ತು ಬರ್ತೀವಿ ನಾವು.
ಹಾಂ, ಮನೆಗಳಾಗೈತಲ್ಲ, ಜನಸಂಖ್ಯೆ ಬದುಕಕ್ಕಾಯ್ತಲ್ಲ.
ಹಾಂ, ಈಚೆಗೆ ಎತ್ತು ಬರ್ತೀವಿ ನಾವು. ಭಾಳ ಭಾಳ ತೊಂದರೆ ಆಗೈತೆ.
ಹಾಂ,
ಆಮೇಲೆ ಹೆಂಗ್ಸ್ಗಳು ಗಂಡಿನಿಂದ ಭಾಳ ದೂರ ಆಯ್ತವ್ರೆ. ಈ ಸಿದ್ದರಾಮಯ್ಯ ಮಾಡಿದ ಬಸ್ ಚಾರ್ಜಿಂದ ಎಷ್ಟೋ ಹೆಂಗಸ್ರುಗಳು ಗಂಡಿನ ದೂರ ಆಯಿತು
ಸಿದ್ದರಾಮಯ್ಯ ಸಿದ್ದರಾಮಯ್ಯನವರು ಸರ್ಕಾರದಲ್ಲಿದ್ದಾಗ ಕಾವೇರಿ ಹೋರಾಟ ನಡೀತೆ. ಬಟ್ ಅದೇ ಯಡಿಯೂರಪ್ಪನವ್ರು ಇದ್ದಾಗ ಕಾವೇರಿ ಹೋರಾಟ ನಡೆಯಲ್ಲ.
ಸರ್. ಈಗ ನಮಗೆ ನೀರಿಲ್ಲ, ಇವರು ಇದಕ್ಕೆ ತಮಿಳ್ನಾಡಿಗೆ ನೀರು ಬಿಡೋ ಅಂತ ಏನು ಉದ್ದೇಶ ಇವ್ರಿಗೆ, ಸಿದ್ದರಾಮಯ್ಯ ಅವ್ರಿಗೆ?
ಹಾಂ,
ನಮಗೆ ನಮ್ಮ ಕರ್ನಾಟಕ ನೀರಿಲ್ಲ, ಇವರು ಸಿದ್ದರಾಮಯ್ಯ ಅವರು
ಬಟ್ ಇವ್ರು ಬಂದು ಕೊ ಸರ್ಕಾರ ಅಧಿಕಾರ ಮಾಡಿದಾಗ ನೀರು ಬರೋಲ್ಲ ನಮಗೆ. ಅದೇ ಯಡಿಯೂರಪ್ಪನವ್ರು ಸರ್ಕಾರದಲ್ಲಿದ್ದಾಗ ನೀರು ಧಾರಾಕಾರವಾಗಿ ಬರ್ತಾಯಿರುತ್ತೆ. ಅಂದರೆ ಸರ್ಕಾರನವ್ರು ಜಲ ಇದ್ದಂಗೆ, ನಮ್ಮ ಇವರಿದ್ದಾಗ ಜಲ ಇದ್ದಂಗೆ ನಮಗೆ.
ಅಲ್ಲ ಬಾವ, ಈಗ ನೀರು ನಮಗೆ ದರ್ದಿಲ್ಲ. ಈ ಸಿದ್ದರಾಮಯ್ಯ ತಮಿಳ್ನಾಡಿಗೆ ನೀರು ಬಿಡೋ ಅಂತ ಏನೇನದ ಏನು ಸರ್? ನಮಗೆ ನೀರಿಲ್ಲ ಇಲ್ಲಿ.
ಹೌದು,
ಸಿದ್ದರಾಮಯ್ಯ ಅಲ್ಲಿಗೆ ಏನು ಬಿಡೋದು ನೀರದು? ಎಷ್ಟೋ ಜನ ಇಲ್ಲೇ ಸಾಯ್ತವ್ರ, ಅವನು ಅಲ್ಲಿಗೆ ನೀರು ಬಿಟ್ಕೊ ಸಾಯ್ತವನೆ. ಸರಿನಾ ತಪ್ಪ ಸರ್?
ಸ್ವಲ್ಪ ಆಗ ಉಳಿಸ್ಕೊಂಡಿದ್ರೆ ಆಗೋದು.
ಹ್ಞೂ, ಈಗ ಈಗ ಉಳಿಸ್ಕೊಂಡು ಏನೋ ಮಾಡಿದ್ರೆ ನಮ್ಮ ಕ ನಮ್ಮ ಕಣ್ಣ ಜನಗಳಿಗೆ ನೀರಾಗೋದು.
ಹ್ಞೂ,
ಇವನು ಅಲ್ಲಿ ಬಿಟ್ಕೊಂಡು ನಿಂತವನೇ ನೀರನ್ನ. ಹಾಂ ಹಾಂ ಇವನು ತುಂಬೈತೆ, ಇವನು ಅಲ್ಲಿಗೆ ಬಿಟ್ಕೊಂಡು ನೀರನ್ನ ಸಾಯ್ತವನೇ ಇವನು ಅಲ್ವಾ?
ಮೆಟ್ರೋ ಡ್ಯಾಮ್ ತುಂಬದೆ ನೀರು, ಮೆಟ್ರೋ ಡ್ಯಾಮಲ್ಲಿ ತುಂಬಿದೆ.
ಇಲ್ಲಿಗೆ ಬಿಟ್ಕೊಂಡು ಏನೋ ಮಾಡಿದರೆ ಏನೋ ಚೂರು ಅನುಕೂಲ ಆಗೋದು
ಈಗ ಹೆಂಗಸರೆಲ್ಲ ಓಟ್ ಹಾಕಿ ಗೆಲ್ಲಿಸ್ಬಿಡ್ತಾರ ಅಂತ ಹೀಗೆ
ಸಾರ್.
ಯಾರು ಸರ್?
ಹೆಂಗ್ಸ್ಗಳೆಲ್ಲ ದುಡ್ಡಿಗೆ ಆಸೆ ಪಟ್ಟು ಎರಡು ಸಾವಿರ ರೂಪಾಯಿಗೆ ಆಸೆ ಪಟ್ಟು
ಖಂಡಿತ ಹಾಕಲ್ಲ, ಖಂಡಿತ ಹಾಕಲ್ಲ ಸರ್.
ಎಲ್ಲ ಈಗ ಗ್ಯಾರಂಟಿ ಕೊಟ್ಟವರಲ್ಲ, ಅದರಿಂದ ಮನಸ್ಸು ಚೇಂಜ್ ಆಗ್ಬಿಡುತ್ತೆ.
ಸಾರ್ ಎಲ್ಲ ನೊಂದ್ಬಿಟ್ಟವ್ರೆ ಸರ್.
ಸರ್ ಗ್ಯಾ ಗ್ಯಾರಂಟಿ ಯೂಸ್ ಮಾಡ್ಕೊಂಡ್ರು,
ಈಗ
ಹಾಂ
ಬಟ್ ಗ್ಯಾರಂಟಿಗಳು ಅಪ್ಪು ತಪ್ಪು. ಅಂದರೆ ಈಗ ಒಬ್ರಿಗೆ ಹಾಕ್ತಾರೆ, ಒಬ್ರಿಗೆ ಹಾಕಲ್ಲ.
ಸರ್ ಈಗ ಯಾರಿಗೂ ಎರಡು ಸಾವಿರ ರೂಪಾಯಿ ಬತ್ತಲ್ಲ ಸರ್, ಸರಿಯಾಗಿ
ಈಗ ದುಡ್ಡಿದ್ದವ್ರಿಗೆ ದುಡ್ಡು ಹೋಗ್ತದೆ, ದುಡ್ಡಿಲ್ದವ್ರಿಗೆ ಯಾರೂ ಹೋಗ್ತಿಲ್ಲ.
ಹಾಂ ಹಾಂ ಹಾಂ,
ಯಾರು ಹೋಗ್ತಾಯಿಲ್ಲ.
ಅಂದರೆ ದುಡ್ಡಿರೋರು ದುಡ್ಡು ಮಾಡ್ಕೊತಿದ್ದಾರೆ, ದುಡ್ಡಿಲ್ದವ್ರಿಗೆ ಹೋಗ್ತಿಲ್ಲ. ಇವ್ರಿಗೆ ಯಾರ್ಯಾರು ಬೇಕೋ ಅವ್ರಿಗೆ ಆಧಾರ್ ಕಾರ್ಡ್ ಲಿಂಕ್, ಇನ್ನೊಂದು ಲಿಂಕು, ಇನ್ನೊಂದು ಲಿಂಕು ಏನಾರು ಮಾಡ್ಕೊಂಡ್ರು.
ಖಂಡಿತ ಹಿಂಗಾಗೈತೆ ಅವ್ರು ಅವ್ರ ಕಾಂಟ್ರಾಕ್ಟ್ ಹಂಗಾಯ್ತ
ಬಟ್ ಕಡು ಬಡವ್ರಿಗೆ ಏನು ಯಾವ ಲಿಂಕು ಇಲ್ಲ.
ಪಾಪ ಗೊತ್ತಿಲ್ಲದಿರೋರು ಹಂಗೆ ಇದೆ.
ಗೊತ್ತಿಲ್ಲದವ್ರೆಲ್ಲ ಹಂಗೆ ಇದ್ದಾರೆ, ಅವ್ರಿಗೆ ಯಾವುದೇ ಥರ ಸೌಲಭ್ಯ ಒಂದು ಸಿಕ್ಕಿಲ್ಲ.
ಸಿಕ್ಕಿಲ್ಲ ಸರ್.
ಹಾಂ
ಅಂಥವರು ಬೇಸತ್ತೋಗಿದ್ದಾರೆ.
ಹಾಂ ಹಾಂ
ಅಂಥವ್ರು ನಮ್ಮ ಸುತ್ತಮುತ್ತ ಸರೌಂಡಿಂಗ್ ಸುಮಾರು ಜನ ಇದ್ದಾರೆ, ಅವ್ರಿಗೇನು ಸೌಲಭ್ಯ ಸಿಕ್ಕೇ ಇಲ್ಲ ಸರ್.
ಹಾಂ ಹಾಂ, ಅದರಿಂದ ಈಗ
ಸರ್ ಎಷ್ಟೋ ಜನಕ್ಕೆ ನಮ್ಮ ನಮ್ಮೂರ್ಲಿ ಹೇಳ್ತಾರಲ್ಲ ಎರಡು ಸಾವಿರ ರೂಪಾಯಿ ದುಡ್ಡು ಬಂದಿಲ್ಲ ದುಡ್ಡು ಬಂದಿಲ್ಲ ಅಂತ.
ಎಲ್ಲ
ಹ್ಞೂ
ಎಷ್ಟೋ ಜನಕ್ಕೆ ಎರಡು ಸಾವಿರ ರೂಪಾಯಿ ದುಡ್ಡು ಬಂದಿಲ್ಲ. ಆಮೇಲೆ ಅಕ್ಕಿ ದುಡ್ಡು ಅದೇನೋ ಮುನ್ನೂರು ರೂಪಾಯಿ ಹಾಕ್ತೀನಿ ಅದು ಬಂದಿಲ್ಲ.
ಹಾಂ, ಅದು ಬಂದಿಲ್ಲ.
ಸುಮಾರು ದುಡ್ಡು ಬಂದಿಲ್ಲ ಸರ್ ಅದು.
ಈಗ ಹತ್ತು ಕೆ ಜಿ ಕೊಡ್ತೀನಿ ಅಂದರು, ಹತ್ತು ಪ್ಲಸ್ ಐದು ಹದಿನೈದು ಕೆ ಜಿ ಕೊಡ್ಬೇಕು.
ಹಾಂ, ಎಲ್ಲ ಮೋಸ ಸರ್ ಅದೆಲ್ಲ.
ಹದಿನೈದು ಕೆ ಜಿ ಎಲ್ಲಿ ಕೊಟ್ರಿ ಇವರು?
ಹೌದು.
ಈ ಸಿದ್ದರಾಮಯ್ಯ ಅವರು ಅವ್ರು ಗೆಲ್ಲೋಕ್ಕೋಸ್ಕರ ಹಂಗೆ ಮಾ ರಾಜಕೀಯ ಮಾಡ್ಕೊಂಡು ಮಾಡೋದ.
ಹದಿನೈದು ಕೆ ಜಿ ಕೊಟ್ಟರೆ ಅವರು ಸುಮ್ಮನೆ ಯಾರ ಇವ್ರದ್ದು ಬೂಟಾಟಿಕೆಲ್ಲ ಏನೋ ಒಂದು ಮಾಡ್ಕೊ ಹೋದ್ರು, ಬತ್ತಾವೆಲ್ಲ.
ಹಾಂ
ಜನ ಜನ ನಂಬಿಟ್ಟು ಅವತ್ತೇನೋ ಮೋಸ ಹೋದರು, ಬಟ್ ಮತ್ತೆ ಮೋಸ ಹೋಗಲ್ಲ.
ಹಾಂ,
ಮೇಲೆ ನಮ್ಮ ಮೋದಿ ಬರಬೇಕು, ಇಲ್ಲಿ ಬಿ ಜೆ ಪಿ ಬರಬೇಕು.
ಅದಕ್ಕೆ ಇನ್ನೊಂದು ಕೊಡ್ತಾವ್ರಲ್ಲ ಈಗ,
ಏನು ಸರ್?
ಏನು ಸರ್ ಏನಂತ?
ಒಳ್ಳೆ ಪಾಯಿಂಟ್ ಕೊಡ್ತಾವ್ರೆ. ಈಗ ಹೆಣ್ಮಕ್ಳಿಗೆಲ್ಲ ಒಂದೊಂದು ಲಕ್ಷ ಕೊಡ್ತೀವಿ, ಎಂಟು ಸಾವಿರ ತಿಂಗ್ಳಿಗೆ ಆಯ್ತಲ್ಲ.
ಏನ ಸರ್ ಇವ್ರೆ?
ಎಷ್ಟು ದಿನ ಎಷ್ಟು ತಿಂಗಳು ಕೊಟ್ಟನ ಸರ್ ಅವನು? ಎಷ್ಟು ತಿಂಗಳು ಕೊಟ್ಟನ ಅವನು?
ಹಂಗಲ್ಲ ಸರ್, ಇಲ್ಲಿ ಎಷ್ಟು ಎಷ್ಟು ನಮ್ಮ ನಮ್ಮ ದೇಶದಲ್ಲಿ ಹಂಗಲ್ಲ ಸರ್, ನಮ್ಮ ದೇಶದಲ್ಲಿ ಎಷ್ಟು ಜನ ಎಷ್ಟು ಕೋಟಿ ಹೆಣ್ಮಕ್ಳಿದಾರೋ ಅವರೆಲ್ರಿಗೂ ಅವ್ರು ದುಡ್ಡು ಕೊಟ್ರೆ ಗಂಡಸರೆಲ್ಲ ಏನು ಮಾಡಿದಾರೋ?
ಏನು ರಾಜಕೀಯ ಈಗ ಎಲ್ಲ ಎಂ ಪಿ ಎಲೆಕ್ಷನ್ ಕೊಡ್ತಾನೆ ಅವನು, ಎಂ ಪಿ ಎಲೆಕ್ಷನ್ ಮೇಲೆ ಕೊಟ್ಟಾನ ಅವನು. ಏ ಹಾಂ
ಅಷ್ಟು ಕೋಟಿ ಜನತೆಗೆ ದುಡ್ಡು ಎಷ್ಟಾಯಿತು?
ಸರಿ, ಈಗ ಈಗ ಸರಿ ಹೆಣ್ಣು ಮಕ್ಕಳೇ ಓದೋದ, ಹೆಣ್ಮಕ್ಳೇ ಇದು ಮಾಡೋದ?
ಇವರೆಲ್ಲ ಎಲ್ಲಿ ತಂದು ಕೊಟ್ಟವ್ರು? ಇವ್ರ ಮನೆಯಿಂದ ತಂದು ಕೊಟ್ಟಾರ?
ಗಂಡಸು ಏನು ಗಂಡು ಹುಡುಗ
ಹೆಚ್ಚು ಕಡಿಮೆ ಒಂದು ನಲವತ್ತೈದು ಕೋಟಿಯಿಂದ ಐವತ್ತು ಐವತ್ತು ಅರವತ್ತು ಕೋಟಿ ಇರ್ಬೋದು.
ಅರವತ್ತು ಕೋಟಿ ಜನಸಂಖ್ಯೆಗೆ ಅವ್ರು ದುಡ್ಡು ಕೊಟ್ಮೇಲೆ ಗಂಡಸರೆಲ್ಲ ಏನು ಮಾಡ್ಕೋದರು?
ಹಾಂ,
ಅದೇ ಎಲ್ಲ ಗಂಡಸರು ಮೀಸೆ ಬಳಸ್ಕೊಂಡು ಒಬ್ಬನ ನಾವು ಹೆಂಗಸು ಅಂತ ಹಾಕೋ ಹೋಗ್ಬೇಕಷ್ಟೇ ಅವ್ರ ಜೊತೆಗೆ.
ಅಲ್ಲ, ಅಷ್ಟು ಕೊಡೋಕ್ಕಾಗುತ್ತಾ ದುಡ್ಡು ಇದ್ದದ?
ಸರ್ ಕೊಡ ಯಾರ ಅಪ್ಪನ ಮನೆ ಸರ್, ಇವ್ರು ಯಾರ ಅಪ್ಪನ ಮನೆ ಕೊಟ್ಟನ ಸರ್?
ಆಗಲ್ಲ ಸರ್, ಆ ಸರ್ಕಾರದ ದುಡ್ಡಿಲ್ಲ.
ಇವ್ನು ನಮ್ಮ ತಲೆ ಮೇಲೆ ಹೊಡ್ಬಿಟ್ಟು ನಮ್ಮ ಇದು ಮಾಡ್ಬಿಟ್ಟು ಇವ್ನು ಕೊಡೋದು ಇವನು.
ಅದಕ್ಕೆ ಸರ್ ನಿಯತ್ ನಿಯತ್ತಾಗಿ ಮೋದಿ ಇರೋದನ್ನ ಫ್ರಂಟಾಗಿ ಹೇಳ್ಬಿಟ್ಟು ಆಳ್ವಿಕೆ ಮಾಡ್ತವ್ರೆ. ಫ್ರಂಟಾಗಿ ಹೇಳ್ಬ ಆಳ್ವಿಕೆ ಮಾಡೋರಿಗೆ ಮತ ಮಾಡಿ, ಬಟ್ ಬೋಟು ನಾಟಿಗೆಗೆ ಮತ ಮಾಡಬೇಡಿ.
ಖಂಡಿತ ಅದು ಖಂಡಿತ ಸತ್ಯ ಸತ್ಯ.
ಹೌದು, ನಮ್ಮ ಹತ್ರ ಇದ್ರೆ ಇದ್ರೆ ಕೊಡ್ತೀವಿಪ್ಪ ಅನ್ನೋರ್ಗೆ.
ಇಲ್ಲ ಸರ್, ಈಗ ಇವ್ರ ಅಪ್ಪನ ಮನೆ ಈ ಸರ್ ಇವ್ರ ಅಪ್ಪನ ಮನೆ ಕೊಡ್ತಾ ಇದ್ದಾನ?
ತಾಕತ್ತಿದ್ರೆ ಕೊಡಿ. ಇವ್ರ ಮನೆ ಸರ್, ಇವ್ರ ಮನೆಯಿಂದ ತಂದು ಕೊಟ್ಟರೆ ಒಂದು ಹಳ್ಳಿಗೆ ಕೊಡ್ಬೋದು, ಇಲ್ಲ ಒಂದು ತಾಲೂಕಿಗೆ ಕೊಡ್ಬೋದು.
ಹಾಂ ಹ್ಞೂ ಏನು ಎಲ್ಲಕ್ಕೂ ಕೊಟ್ಟನೇವ?
ಬಟ್ ಇಡೀ ಜಿಲ್ಲೆಗೆ ಕೊಡೋಕ್ಕಾಗುತ್ತೆ ಅವ್ರ ಹತ್ರ ದುಡ್ಡ? ಕೊಡೋಕ್ಕಾಗಲ್ಲ. ತಾಲೂಕಿಗೆ ಕೊಡ್ಬೋದು, ಒಂದು ಹಳ್ಳಿಗೆ ಕೊಡ್ಬೋದು, ಇಡೀ ಇದಕ್ಕೆಲ್ಲ ಕೊಡೋಕ್ಕಾಗತ್ತಾ? ಇರೋದನ್ನ ಫ್ರಂಟಾಗಿ ಒಪ್ಕೋಬೇಕು,
ಅದೇ ಗಾದೆನೇ ಇದೆಯಲ್ಲ, ಕೂತ್ ತಿಂದ್ರೆ ಯಾವುದು ಸಾಕಾಗಲ್ಲ.
ಯಾವುದು ಸಾಕಾಗಲ್ಲ.
ಸಣ್ಣ ಖಂಡಿತ ಸರ್, ಖಂಡಿತ ಸರ್, ಖಂಡಿತ ಅದು ಖಂಡಿತ
ಹಾಂ, ಕೆಲಸ ಮಾಡಿದ್ರೆ ತಾನೇ, ದಿನ ಕೆಲಸ ಮಾಡಿದ್ರೆ ಸಂಪಾದನೆ
ಹೌದು ಸರ್, ಹೌದು,
ಸರ್. ಈಗ ಇವರು ಸಿದ್ದರಾಮಯ್ಯ ಇವ್ರ ಸೊಸೆಗೆ ಬೆಂಗಳೂರದೇನೋ ಒಂದು ಒಳ್ಳೆ ಹೋಟ್ಲು ಎಲ್ಲ ಮಾಡವನೆ.
ಆದ್ರೆ ಬರುತ್ತೆ.
ಯಾರ ಅಪ್ಪನ ಮನೆ ಮಾಡಿದಾನೆ ಇವನು?
ಎಲ್ಲ ನಮ್ಮ ಕಡೆ ದುಡ್ಡು.
ನಮ್ಮ ಕಡೆಯಿಂದ ದುಡ್ಡು ಮಾಡಿ ಮಾಡಿ ಏನೋ ಮಾಡವನೆ ಇವನು. ಈಗೆಲ್ಲ ತಲೆ ಮೇಲೆ ಹೊಡೆದ್ಬಿಟ್ಟು ಎಲ್ಲ ಮಾಡವನೆ. ಬನ್ನಿ ಈಗ ಬಡವ್ರ ಬಗ್ರಿಗೆ ಏನು ಎಷ್ಟು ಎಷ್ಟು ಕೊಟ್ಟನೆ ಇವನು? ಏನು ಕೊಡೋದು ಸರ್ ಇವನು, ಬರೀ ಬುಂಡಾಚ್ಕೆ ಇವನು.
ಹ್ಞೂ, ಸುಮ್ಮನೆ ಹೇಳೋದಷ್ಟೇ.
ನಾನು ಓಪನ್ ಚಾಲೆಂಜ್ ಸರ್, ಇವನು ಸಿದ್ದರಾಮಯ್ಯ ಬರೀ ಬುಂಡಾಚ್ಕೆ ಮಗ.
ಮೋದಿಗೆ ಜೈ ಸರ್, ನಮ್ಮದು ಮೋದಿಗೆ
ಹಾಂ,
ಖಂಡಿತ ಸರ್ ಅದು
ಜೈ
ಮೋದಿ ಮೋದಿ ಈಗ ಹತ್ತು ವರ್ಷ ಆಡಳಿತ ಮಾಡಿದಾರೆ, ಸಾಕು ಅನ್ಸಲ್ವಾ ಅಂತ?
ಸರ್. ಸಾಕು ಒಂದ್ಸಲ, ಇನ್ನೂ ಹತ್ತು ವರ್ಷ ಇರಲಿ
ಬೇರೆ ಯಾರು ಸ್ಟ್ರಾಂಗ್ ಇಲ್ವಾ ಅಲ್ಲಿ? ಬೋ ಬೇರೆ ಯಾರು ಸ್ಟ್ರಾಂಗ್ ಇಲ್ವಾ ಇವ್ರನ್ನ?
ಸರ್. ಬೇರೆ ಯಾರು ನಮ್ಮ ಆಡಳಿತಕ್ಕೆ ಸರಿಯಾಗಿ ಸಿಕ್ಕಲ್ಲ, ಬಟ್ ನಮಗೆ ಮೋದಿ ಮೋದಿ ಅಂದರೆ ನಮ್ಮ ಕರ್ನಾಟಕನ ಒಂದು ಇದಿದ್ದಂಗೆ, ತಂದೆ ಇದ್ದಂಗೆ. ಕರ್ನಾಟಕದಲ್ಲೇ ಒಬ್ಬ ತಂದೆ ಇದ್ದಂಗೆ.
ಸರ್. ಅವರು ಒಂದು ನಿಮಿಷ, ಅವರು ಮಕ್ಕಳು ಮರಿಗೆ ಏನು ಯಾವ್ದಕ್ಕೂ ಯಾವುದಕ್ಕೂ ಚಿಂತೆ ಮಾಡ್ತಾಯಿಲ್ಲ ಅವರು.
ಅವ್ರಿಗಾಗೆ ಏನು ಮಾಡ್ಕೊಂಡಿಲ್ಲ, ಎಲ್ಲ ಜನತೆಗೆ ಮಾಡ್ತಾಯಿರೋದು ಅವರು
ಬರೀ ಜ ಇದು ದೇಶಕ್ಕೋಸ್ಕರ ಒಂದು ಇದಕ್ಕೋಸ್ಕರ ಎಲ್ಲ ಮಾಡ್ತಾಯಿರೋದು ಅವರು ಮೋದಿಯವರು. ಅವ್ರಿಗೋಸ್ಕರ ಏನು ಬೇಕಾದ್ರೂ ಮಾಡವ.
ಹಾಂ,
ಈಗ ನೋಡಿ ಇವರು ಬಸ್ ಚಾರ್ಜ್ ಫ್ರೀ ಅದು ಮಾಡಿದ್ರು ಇದು ಮಾಡಿದ್ರು ಏನೋ ಎರಡು ಸಾವಿರ ರೂಪಾಯಿ ಫ್ರೀ, ಎರಡು ಸಾವಿರ ರೂಪಾಯಿ ಎಷ್ಟೋ ಜನ ಸರ್, ಎರಡು ಸಾವಿರ ರೂಪಾಯಿ ಎಷ್ಟೋ ಜನಕ್ಕೆ ಬರ್ತಾರ ಸರ್ ಇವ್ರಿಗೆ ಎರಡು ಸಾವಿರ ರೂಪಾಯಿ.
ಸರ್. ಫ್ರೀ ಅಂದರೆ ಯಾರು ಯೂಸ್ ಮಾಡಲ್ಲ. ಮಕ್ಕಳು ಆತಾಗ ಹತ್ತು ರೂಪಾಯಿ ಕೊಡ್ತಾರೆ, ಹತ್ತು ರೂಪಾಯಿ ಯೂಸ್ ಮಾಡ್ಕೊಳ್ಳಲ್ಲ, ಬಟ್ ತಂದೆ ಪ್ರೀತಿ ಇದ್ದೇ ಇರುತ್ತೆ.
ಈಗ ಎರಡು ಸಾವಿರ ರೂಪಾಯಿ ಎಷ್ಟೋ ಜನ ಹೆಂಗ್ಸರು ಮುಂದೆಲ್ಲ ಇಟ್ಕೊಂಡು ಮಾಡ್ದಾಡ್ಕೊಂಡು ಹೊಡೆದಾಡ್ಕೊಂಡು ಏನೋ ಬಸ್ ಈಗ ಗಂಜಿ ಬಿಟ್ಬಿಟ್ಟು ಎಷ್ಟೋ ಜನ ಹೋಯ್ತವ್ರೆ ಬಸ್ಸಲ್ಲಿ. ಹಾಂ, ಗಂಜಿ ಜಗಳ ಮಾಡ್ಕೊಂಡ್ರೆ ಹೋಯ್ತಾರದು, ಓ ಬಿಟ್ಟು ನಮ್ಮ ಓನ್ ಮನೆಗೆ ಹೋಯ್ತೀನಿ ಹಂಗೆ ಹೋಯ್ತೀನಿ ಅಂತ.
ದುಡ್ಡೇನು ಕೇಳಂಗಿಲ್ವಲ್ಲ.
ಏನು ಕೇಳೋದು, ಏನು ಬಸ್ ಆಧಾರ್ ಕಾರ್ಡ್ ಹೋಯ್ತದ
ಆಧಾರ್ ಕಾರ್ಡ್ ಸಾಕಲ್ವಾ? ಆಧಾರ್ ಕಾರ್ಡ್ ಸಾಕು.
ಹಾಂ, ಅಷ್ಟೇ ಹೋಯ್ತಾ ಇರೋದು.
ಏನು ಸರ್ ಅದಲ್ಲಿ?
ಅದೇ ಸರ್,
ಅಂದರೆ ಗಂಡ ಗಂಡ ಹೆಂಡ್ತಿನ ಬೇರೆ ಬೇರೆ ಮಾಡ್ತಾರಂತಾನೆ ಅವರು.
ಈ ಸಿದ್ದರಾಮಯ್ಯ ಮಾಡ್ದು ಸಿದ್ರ ಸರ್ ಸಿದ್ದರಾಮಯ್ಯ ಮಾಡ್ದು ಭಾಳ ಭಾಳ ಇದು ಸರ್ ಇದು.
ಅದೇ ಹೇಳಿಲ್ಲ ಸರ್, ಮಕ್ಕಳು ಪ್ರೀತಿ
ಅವ್ನು ಗೆ ಅವ್ನು ಗೆಲ್ಲಕ್ಕೋಸ್ಕರ ಸರ್, ಅವ್ನು ಗೆಲ್ಲ
ಹಾಂ,
ಹತ್ತು ರೂಪಾಯಿ ಚಾಕ್ಲೇಟ್ ಇವ್ರು ಕೊಡ್ತಾರೆ, ತಂದೆ ಪ್ರೀತಿ ಅಲ್ಲ ಅದು. ತಂದೆ ಪ್ರೀತಿ ಮೇಲದೆ, ಆ ತಂದೆ ಪ್ರೀತಿನೇ ಇದು
ಸರ್ ಅವ್ನು ಗೆಲ್ಲ ಅವ್ನು ಗೆಲ್ಲಕ್ಕೋಸ್ಕರ ಸೋಕೆ ಒಂದು ಸತ್ಯ ಸರ್ ಅದು ಒಂದು
ಈಗ ಈಗ ಮೋದಿ ಅವರು ವಯಸ್ಸಾಯ್ತು, ಎಪ್ಪತ್ಮೂರು ವರ್ಷ ಆಯ್ತು ಅಂತಾರಲ್ಲ
ಸರ್. ಬೇರೆಯವ್ರು ಬರ್ತಾರೆ ಬಿಡಿ ಸರ್, ಬೇರೆಯವ್ರು ಅವರೇ
ಸರ್. ಯೋಗಿ ಆನಂದನಾಥ್ ಬಂದರೆ
ಆದಿತ್ಯನಾಥ್. ಹಾಂ
ಖಂಡಿತ.
ನೆಕ್ಸ್ಟು ನಮ್ಮ ಖಂಡಿತ ನೆಕ್ಸ್ಟ್ ಕಂಟಿನ್ಯೂ.
ಹಾಂ, ಅಲ್ಲ ಅವರು ಇವ್ರಿಗಿಂತ ಚ ಅವರು ಒಂಥರ ಬೇರೆ.
ಅಮಿತ್ ಶಾ ಅವ್ರು ಬರ್ಬೋದು. ಅಮಿತ್ ಶಾ ಅವ್ರು ಬಂದರು ಆತ್ಮ ಆಹ್ವಾನ ಕೊಡ್ತೀವಿ ನಮಗೆ,
ಅಮಿತ್ ಶಾ ಅವ್ರು ಬಂದರೆ ಇನ್ನೂ ಒಳ್ಳೇದು,
ಹ್ಞೂ ಹ್ಞೂ
ಅವ್ರಿಗೂ ಆಹ್ವಾನ ಕೊಡ್ತೀವಿ. ಮತ್ತು ಇವ್ರು ಬಂದರು, ಯೋಗಿ ಆನಂದನಾಥ್ ಬಂದರು ಆಹ್ವಾನ ಕೊಡ್ತೀವಿ ಸರ್.
ಯೋಗಿ ಆದಿತ್ಯನಾಥ್
ಅವರಿಬ್ಬರು ಬಂದರು ಒಳ್ಳೇದು
ಅವ್ರು ಬಂದರು ಬರೋ.
ಅವರಿಬ್ಬರು ಬಂದರು ನಮ್ಮ ದೇಶ ಎಲ್ಲೋ ಹೋಗಿರುತ್ತೆ.
ಸರ್. ಈಗ ಇದು ಮು ಇದು ಮುಸ್ಲಿಮ್ಸು ಮುಸ್ಲಿಮ್ಸು ಏನು ಸರ್ ಎಲ್ಲ ಮುಸ್ಲಿಮ್ ಸರ್. ಒಂದು ಕಂಪ್ಲೇಂಟ್ ಕೊಡೋಕೋಲಿ ಒಂದು ಸ್ಟೇಷನ್ ಗಲಾಟೆಯಲ್ಲಿ ಮುಸ್ಲಿಮ್ಸ್ಗೆ ಬೇರೆ ರೆಸ್ಪೆಕ್ಟ್ ಇರುತ್ತೆ, ನಮ್ಮ ಇದು ಹಿಂದೂಗಳಿಗೋಲಿ ಅವ್ರಿಗೆ ಬೇರೆ ರೆಸ್ಪೆಕ್ಟ್ ಇರ್ತದೆ.
ಹಾಂ, ಹ್ಞೂ
ಈಗ ಸ್ಟೇಷನಲ್ಲಿ ಹಿಂಗೆ ನಡೀತದೆ ಸರ್.
ಹ್ಞೂ ಹ್ಞೂ
ಇಲ್ಲಿ ಸ್ಟೇಷನಲ್ಲಿ ಮುಸ್ಲಿಮ್ಸ್ ಹೋದರೆ ಒಳ್ಳೆ ರೆಸ್ಪಾನ್ಸ್ ಐತೆ, ನಮ್ಮ ಹಿಂದೂಗಳು ಹೋಗ್ಲಿ ರೆಸ್ಪಾನ್ಸೇ ಬೇರೆ. ಯಾಕಂದರೆ ಅವರು ಹೇಳಿದ್ರು ಅವರು ನಾನು ನೆಕ್ಸ್ಟು ಓ ಬಾವ ಹಂಗಿಲ್ಲ ಬಾವ, ಇಲ್ಲ ಇಲ್ಲ ಇದು ಸಿದ್ದರಾಮಯ್ಯ ಸಿದ್ದರಾಮಯ್ಯ ಹೇಳಿರೋದು ನಾನು ಎಷ್ಟು ಜನ್ಮ ಬಂದರೆ ಮುಸ್ಲಿಮ್ಸ್ಗೆ ಹುಡ್ತೀನಿ ಅಂತ ಹೇಳಿರೋದು ಅವರು ಅವರು ಹಾಂ, ಅವನಿಗೆ ಕೇದು ಉಡ್ಸ್ಕೊಂತವ ನಾವು.
ಅವರು ಅವರು ನೆಕ್ಸ್ಟು ಇನ್ನು ಐದು ಐದು ವರ್ಷ ಬಿಟ್ಟರೆ ಐವತ್ತು ಪರ್ಸೆಂಟು ನಾವೇ ಬರ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ಇಲ್ಲ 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 ಸರ್, ಇನ್ನು ಐದು ವರ್ಷ ಬಿಟ್ಟರೆ ಇನ್ನು ಐದು ವರ್ಷ ಬಿಟ್ಟರೆ ನಮ್ಮ ಹಿಂದೂಗಳಲ್ಲಿ ಜಾತ್ಯತೀತ ಅಂದರೆ ಅವರ ಜಾತಿನ ಸೇರ್ಪಡೆ ಮಾಡಿ ಐವತ್ತು ಪರ್ಸೆಂಟ್ ನಾವೇ ಬರ್ತೀವಿ, ಅವಾಗ ನಾವು ಅರ್ಧ ನೀವು ಅರ್ಧ ಈಕ್ವಲ್ಲು,
ಹ್ಞೂ
ಹ್ಞೂ
ಅವತ್ತು ದಿನಕ್ಕೆ ನಾವು ಏನು ಮಾಡ್ತೀರಾ ಅಂತ ಕೇಳ್ತಾರೆ. ಬಟ್ ಈಕ್ವಲ್ ಆಗಿ ಅವಕಾಶ ಕೊಡ್ದೇ ನಮ್ಮ ಹಿಂದೂಗಳು ಹಿಂದಾಗಳಾಗಲಿ ಅವರು ಅವರಾಗೆ ಬಿಟ್ಬಿಡಿ, ಯಾವುದೇ ಹೆಣ್ಮಕ್ಳಲ್ಲಿ ಗಂಡು ಮಕ್ಕಳಲ್ಲಿ ಅವ್ರ ಜಾತಿಗೆ ಸೇರ್ಪಡೆ ಆಗಬೇಡಿ.
ಹ್ಞೂ
ಹ್ಞೂ ಸಬಾಸ್
ನಮಗೆ ಜಾತಿಲೇ ಸುಮಾರು ಜನ ಇದ್ದಾರೆ, ಹೋಗಿ ಹೊಂಟೋಗ್ಬಿಡಿ ಅಂದ್ರೆ ಆ ಜಾತಿಗೆ ಇನ್ವಾಲ್ವ್ ಆಗಬೇಡಿ.
ಹಾಂ.
ಅವ್ರು ಯಾಕಂದರೆ ಅವರು ಈಗ ಮಾಡ್ತಾರೆ, ಒಂದು ಇನ್ವಾಲ್ವ್ ಬಂದರೆ ಹತ್ತು ಮಕ್ಳು ಹುಟ್ಟಿಸ್ತಾರೆ ಅವರು, ಹತ್ತು ಮಕ್ಳಿಗೆ ಇನ್ನು ಇಪ್ಪತ್ತು ಆ ಲೆಕ್ಕಾಚಾರದಲ್ಲಿ ಅವ್ರು ಹೋಗ್ತಿದ್ದಾರೆ.
ಸತ್ಯ.
ಅಂದರೆ ಅವರು ಇವತ್ತು ನಮಗೆ ಈಕ್ವಲ್ ಕೊಡಬೇಕು ಅನ್ನೋ ಲೆಕ್ಕಾಚಾರಕ್ಕೆ ಅವ್ರು ಹೋಗ್ತಿದ್ದಾರೆ. ಯಾವ ಥರ ಒಂದು ದಿನ ನಮಗೆ ತಲೆ ಕೆಟ್ಟಾಗ ಅವ್ರು ಬಿಡ್ತೀವಿ, ಅದು ಖಚಿತ
ಏ ಇಲ್ಲ, ನಮ್ಮ ಹಿಂದೂಗಳು ಸಾರ್, ಹಿಂದೂಗಳು ಸಾರ್, ಹಿಂದೂಗಳು
ಅಲ್ಲ, ಆ ಮೆಂಟಾಲಿಟಿ ಇರೋದು ಅವ್ರಿಗೆ.
ಸರ್.
ರೊಚ್ಚಿಗೆದ್ರ, ಹಿಂದೂಗಳು ರೊಚ್ಚಿಗೆದ್ರ ಇಲ್ಲಿರೋ ಸರ್, ಇಲ್ಲಿರೋರೆಲ್ಲ ಸುಮ್ಮನೆ ಇದು ಮಾಡ್ಬೋದು ಅಷ್ಟೇ.
ನಮ್ಮ ಹಿಂದೂಗಳು ರೊಚ್ಚಿಗೆ ಇದ್ದಾಗ ಖಚಿತ.
ಇವರೆಲ್ಲ ರೊಚ್ಚಿಗೆದ್ರ ಯಾವತ್ತೂ ಉಳ್ಕೊಳ್ಳಲ್ಲ ಸರ್ ಇದು.
ಈಗ B J P B J P ಬರ್ಬೇಕಾ ಕಾಂಗ್ರೆಸ್ ಬರ್ಬೇಕಾ?
ಹುಷಾರಿಲ್ಲ ಹೋಗಿ. ಇಲ್ಲ ಇಲ್ಲ ಇಲ್ಲ,
ಯಾವ್ದೋ ಒಂದು ಹೇಳಿ, ನಿಮ್ಗೆ ಇಷ್ಟ ಬಂದಿದೆ ಅದಕ್ಕೆ
ಹಾಂ
ಏ ನಿನ್ ಇಷ್ಟ ಬಂದು ಹೇಳೆ ಅದಕ್ಕ
ಯಾಕೆ
ಹೋಗಿ.
ಕಾಂಗ್ರೆಸ್ ಬರ್ಬೇಕು ಅಂದ್ರೆ ಅದೇ ಬಾ ಅನ್ನೋ ಮರ.
ಹಾಂ ಹಾಂ ಯಾವ್ದು ಬಂದರೂ ಪರವಾಗಿಲ್ಲ.
ಯಾವುದೂ ಬೇಡ ನನಗೆ, ಹುಷಾರಿಲ್ಲ, ಮಾತಾಡೋಕ್ಕಲ್ಲ ಹೋಗಿ.
ಹಾಂ, ಹುಷಾರಿಲ್ಲದೆ ಆದ್ರೂ ಓಟ್ ಹಾಕ್ಬೇಕಲ್ಲ ನೀವು, ಓಟ್ ಹಾಕ್ಬೇಕಲ್ಲ.
ನಾವು ಕಾಂಗ್ರೆಸ್ಸೇ,
ಹಾಂ ಹೇಳ್ರಿ.
ಹಂಗ ಹೇಳು ಅಷ್ಟೇ.
ಹ್ಞೂ, ಮತ್ತೆ ನೀವು ಹೇಳಿದ್ರು ತಾನೆ ನಮ್ಗೆ ಗೊತ್ತಾಗೋದು. ಹ್ಞೂ, ಕಾಂಗ್ರೆಸ್ಗೆ ಹಾಕ್ಬೇಕು ನೀವು.
ಹೇಳಿ, ನಿಮ್ಮ
ಕಾಂಗ್ರೆಸ್ಸೇ.
ಹ್ಞೂ, ಕಾಂಗ್ರೆಸ್ ಅಲ್ಲ ಹಾಕಿ, ನಿಮ್ಮ ನಿಮ್ಮ ಅಭಿಪ್ರಾಯ ಅದು.
ನಿಮ್ಮ ಅನುಕೂಲ ಹೇಳಿ.
ಹ್ಞೂ, ಅವ್ರ ಅಭಿಪ್ರಾಯ.
ಹಾಂ, ಅದೇನು ಬೇಜಾರಿಲ್ಲ.
ಹಾಂ, ಇದು ನಿಮ್ಮ ಅಭಿಪ್ರಾಯ.
ನಾವೆಲ್ಲ ಅಂತಂದ್ರೆ ಒಟ್ಟಿಗೆ
ನೀ ಹಾಂ, ಅವ್ರೇನೇ ಬಡ್ದಾಡ್ಕೊಂಡ್ರು ನೀವು ಇಲ್ಲಿ ಜೊತೆಗೆ ಇರ್ಬೇಕಲ್ಲ.
ಹಾಂ, ಅವರು ಎಲ್ಲ ಹಿಂಗೆ ಅವರ, ಯಡಿಯೂರಪ್ಪನವರು, ಸಿದ್ದರಾಮಯ್ಯನವರು ಎಲ್ಲ ಹಿಂಗೆ ಅವರ,
ಅದೇ ಹೇಳೋದು, ಅದೇ ಹೇಳೋದು, ಅದೇ ಹೇಳೋದು ಅಲ್ಲಿ ಕತೆ.
ಅವ್ರಿಗೆ ಕಾಂಗ್ರೆಸ್ಗೆ ಇಷ್ಟ, ಕಾಂಗ್ರೆಸ್ಗೆ ಮಾಡ್ರಿ.
ಅವರೆಲ್ಲ ಹಿಂಗಿದ್ದಾರೆ.
ಹಾಂ, ಅಷ್ಟೇ.
ನಾವು ಇಲ್ಲಿ.